ಬಾ ಕೋಶ್ ಹಿಂದೆ.
Hi, hello, good morning. ಇವತ್ತು ಒಂದು ಪ್ರಮೋಷನ್ ಇತ್ತು, ಅಲ್ಲಿ ಹೋಗಿದ್ವಿ. ಅಲ್ಲಿ ವಿಡಿಯೋ ಮಾಡೋದಕ್ಕೇನೆ ಆಗಲಿಲ್ಲ. ವಿಡಿಯೋ ಎಲ್ಲ ಮಾಡಬೇಡಿ ಅಂತಂದರು, because ಅದು ಇನ್ಫ್ಲೂಯೆನ್ಸರ್ ಮೀಟಪ್ ಇತ್ತಲ್ಲ. ಸೊ ವಿಡಿಯೋ ಎಲ್ಲ ಏನು ಬೇಡ ಅಂದ್ಬಿಟ್ಟು ಗಿಫ್ಟ್ ಹ್ಯಾಂಪರ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇವಾಗ ಅರ್ಜೆಂಟ್ ಅಲ್ಲಿಂದ ಬಂದ ತಕ್ಷಣ ಇವಾಗ ರಿಟರ್ನ್ ಸೈಟ್ ಹತ್ರ ಹೋಗ್ತಾ ಇದ್ದೀನಿ.
ಸೈಟ್ ಹತ್ರ ಹೋಗ್ಬೇಕು.
ಸೊ ಬನ್ನಿ, ಏನು ಗಿಫ್ಟ್ ಹ್ಯಾಂಪರ್ ಕೊಟ್ಟಿದ್ದಾರೆ ಏನು ಅಂತ ನಾನು ಮನೆಗೆ ಬಂದು ತೋರಿಸ್ತೀನಿ. ಬನ್ನಿ ಮಮ್ಮಿ, ಇವಾಗ ಹೋಗೋಣ.
Yes baby.
Okay, let's go Khush.
So ಇವಾಗ ನಾವು ಅಲ್ಲಿಂದ ನಮ್ಮ ಸೈಟ್ ಹತ್ರ ಬಂದ್ರಿ. ಇದು ಕಂಪ್ಲೀಟ್ ಅಕ್ಕಪಕ್ಕ ಎಲ್ಲ ಲೇಔಟ್ ಆಗಿದೆ. ಇದು ಒಂಥರ ಏನೋ ತುಂಬ ಹಾರ್ಡ್ ವರ್ಕಿಂದ ತಗೊಂಡಿರೋ ಸೈಟ್ಸ್ ಅಂತ ಹೇಳ್ಬೋದು. ಸಿಟಿಯಲ್ಲಿ ಸೈಟ್ಸ್ನ ತಗೋಬೇಕು ಅಂತ ಆಸೆ ಇರುತ್ತೆ, ಅದರಲ್ಲಿ ನಮ್ಮ ಒಂದು ಆಸೆ ಫುಲ್ಫಿಲ್ಡ್ ಆಗಿದೆ ಅಂತ ಹೇಳ್ಬೋದು. ಇದು ಇವಾಗ ತಗೊಂಡಿರೋದಲ್ಲ, ನನ್ನ ಮಗ ಹುಟ್ಟಿದಾಗ, ಅವ್ನು ಹುಟ್ಟಿದ 1 ವೀಕ್ಗೆ ಇದು ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಸೊ 5 ಸೈಟ್ನ ನಾವು ತೊಗೊಂಡಿದ್ದೀವಿ. ಸೊ ಇಲ್ಲಿ ಏನೋ ಲೈನ್ಸ್ ಎಲ್ಲ ಹೋಗ್ತಾ ಇತ್ತು ನಮ್ಮ ಸೈಟ್ಸ್ ಪಕ್ಕ ಅಂತ ಅಂದ್ಬಿಟ್ಟು, ಏನೋ ಡಿಸ್ಕಷನ್ಗೆ ಅಂತ ಅಂದ್ಬಿಟ್ಟು ಕರೆದಿದ್ರು. ಸೊ ಇಲ್ಲಿ ಎಲ್ಲ ಮಾತುಕತೆ ಆಡಿಕೊಂಡು, ಅಂದರೆ ನಮ್ಮ ಅಕ್ಕಪಕ್ಕ ಸೈಟ್ಸ್ ಅವರೆಲ್ಲ ಯಾರಿದ್ದಾರೆ ಅವರೆಲ್ಲರೂ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಒಂದಷ್ಟು ಮಾತುಕತೆ ಎಲ್ಲನೂ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿಂದ ಡೈರೆಕ್ಟ್ ಬಂದಿರೋದೇ ನಮ್ಮ ಚಿಕ್ಕಮ್ಮನ ಮನೆಗೆ. ಸೊ ನಾವೆಲ್ಲರೂ ಬರ್ತೀವಿ ಅಂತ ಅಂದ್ಬಿಟ್ಟು ಅವರು ಆಲ್ರೆಡಿ ನಾನ್ ವೆಜ್ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಅವ್ರ ಮನೇಲಿ ನಾನ್ ವೆಜ್ನ ಮಾಡ್ತಾ ಇದ್ದಾರೆ. ಸೊ ನಾನು ಇವರಿಬ್ಬರನ್ನ ನೋಡ್ಕೋತಾ ಇದ್ದೆ, ಬುಜ್ಜಿನ ಮತ್ತು ನಮ್ಮ ಗೊಂಬೆನ. ಅಂದರೆ ಇವಳು ನನ್ನ ಪುಟಾಣಿ ತಂಗಿ ಅಂತ ನಿಮ್ಮೆಲ್ಲರಿಗೂ ಹೇಳಿದ್ದೀನಿ. ನನಗಿಂತ ಎಷ್ಟು ವರ್ಷಕ್ಕೆ ಚಿಕ್ಕವಳು ಅಂತ ಅಂದರೆ ನನಗಿಂತ ಒಂದು 22 ವರ್ಷಕ್ಕೆ ಚಿಕ್ಕವಳು ಅವಳು. ಸೊ ಎಷ್ಟು ಪುಟಾಣಿ ತಂಗಿ ಇದ್ದಾಳಲ್ವ, ಅದೇನೋ ಒಂಥರ ಖುಷಿ ಖುಷಿ, ಎಷ್ಟು ಪುಟ್ ಪುಟ್ ತಂಗಿ ಇದ್ದಾಳೆ ನನಗೆ ಅಂತ. ಆ್ಯಂಡ್ ಇವಳ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ ಅಂತ ಅಂದರೆ she is very cute. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಪಟಾಕಿ ಥರ ಮಾತಾಡ್ತಾ ಇರ್ತಾಳೆ. ಏನೋ ಒಂಥರ ಇವಳ ಜೊತೆ ಮಾತಾಡಬೇಕು ಅಂತ ನನಗೆ ಖುಷಿ ಆಗುತ್ತೆ. ಆ್ಯಂಡ್ ಅವಳಿಗೆ ಬುಜ್ಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ಬುಜ್ಜಿ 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 ನೋಡೋಕೆ ಹೋಗೋಣ ಅಂದ್ಕೊಂಡು ಮಾತಾಡ್ತಾನೆ ಇರ್ತಾಳೆ. ಸೊ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಅಕ್ಕ. ಇಲ್ಲಿ ನಮ್ಮ ತಾತ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂತಿದ್ದಾರೆ. ನಮ್ಮ ಚಿಕ್ಕಪ್ಪ ಇವರು, ನಮ್ಮ ಚಿಕ್ಕಮ್ಮನ ಮಕ್ಕಳು, ನೀವು ನೋಡಿರ್ತೀರ. ಸೊ ಅವರು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ರು, ಏನೋ ಡಿಸ್ಕಷನ್ ಮಾಡ್ತಾಯಿದ್ರು, ಇವತ್ತು ಏನಾಯಿತು ಎತ್ತ ಎಲ್ಲನೂ. ಆ್ಯಂಡ್ ಇಲ್ಲಿ ಬುಜ್ಜಿ ಎಲ್ಲ ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಸೊ ನಾನು ತುಂಬ ಸಲ ಚಿಕ್ಕಮ್ಮನ ಮನೇನ ತೋರಿಸಿದ್ದೀನಿ. ಯಾಕಂತಂದರೆ ನಮ್ಮ ಸೈಟ್ಗೂ ಇವ್ರ ಮನೆಗೂ ಸ್ವಲ್ಪ ಹತ್ರ ಇದೆ. ಹಾಗಾಗಿ ಇಲ್ಲಿಗೆ ವಿಸಿಟ್ ಮಾಡಿದಾಗೆಲ್ಲ ಇಲ್ಲಿಗೂ ಕೂಡ ಬರ್ತಾ ಇರ್ತೀವಿ. ಅಪ್ಪ ಅಂತೂ ಮಲ್ಕೊಬಿಟ್ಟಿದ್ರು, ಅವರು ರೆಸ್ಟ್ ಮಾಡಲೇಬೇಕು. ಸೊ ಇಲ್ಲಿ ಬುಜ್ಜಿ ಅಂತೂ ನಮ್ಮ ತಮ್ಮನ ಜೊತೆ ಆಟ ಆಡ್ತಾ ಇದ್ದಾನೆ. ನಮ್ಮ ಚಿಕ್ಕಮ್ಮನ ಮಕ್ಕಳು ಒಂದಿದ್ನಲ್ಲ, ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇಲ್ಲಿ ನನಗೆ ಒಂದು ಗಿಫ್ಟ್ ಹ್ಯಾಂಪರ್ನ ಕೊಟ್ಟಿದ್ರು. ಇವತ್ತು ಇನ್ಫ್ಲೂಯೆನ್ಸರ್ ಮೀಟಪ್ ಇತ್ತು ಅಂತ ಹೇಳಿದೆ ಅಲ್ವಾ, ಅಲ್ಲಿ ಒಂದು ಗಿಫ್ಟ್ ಹ್ಯಾಂಪರ್ನ ಕೊಟ್ಟಿದ್ರು. ಸೊ ಒಳಗಡೆ ಏನಿದೆ ಅಂತ ನಿಮಗೂ ಕ್ಯೂರಿಯಾಸಿಟಿ ಅಲ್ವಾ ನೋಡೋದಕ್ಕೆ? ಎಸ್, ನನಗೂ ಕ್ಯೂರಿಯಾಸಿಟಿ. ಎಷ್ಟೊಂದು ಕೊಲಾಬ್ರೇಷನ್ಗೆ ಹೋಗ್ತೀನಲ್ವ, ಅಲ್ಲೆಲ್ಲ ಗಿಫ್ಟ್ ಹ್ಯಾಂಪರ್ಗಳನ್ನ ಕೊಡ್ತಾರೆ. ಸೊ ಅದರಲ್ಲಿ ಒಂದಷ್ಟು ಕೂಪನ್ಸ್ ಇರುತ್ತೆ, ಶಾಪಿಂಗ್ ಕೂಪನ್ಸ್ಗಳಿರುತ್ತೆ, ಚಾಕ್ಲೇಟ್ಸ್, ಬಿಸ್ಕೆಟ್ಸ್ ವೆರೈಟಿ ವೆರೈಟಿ ಆಗಿ ಹಾಕಿರ್ತಾರೆ. ನನ್ನ ಮಗ ಅಂತೂ ಫುಲ್ ಖುಷಿ ಆಗ್ತಾನೆ ಚಾಕ್ಲೇಟ್ಸ್ ಎಲ್ಲ ನೋಡಿ. ಆ್ಯಂಡ್ ಒಂದಷ್ಟು ಕೂಪನ್ಸ್ಗಳಿತ್ತು, ಇದನ್ನೆಲ್ಲ ಯೂಸ್ ಮಾಡ್ಕೋಬೇಕು. ದಾಂಡಿಯಾ ಎಲ್ಲ ನಡೀತಾ ಇರೋದ್ರಿಂದ 2 ಫ್ರೀ ಟಿಕೆಟ್ನ ಕೂಡ ಕೊಟ್ಟಿದ್ರು ನನಗೆ. ನೀವೇನಾದರೂ ಹೋಗ್ಬೇಕಂತಂದರೆ 799 ಪೇ ಮಾಡಬೇಕಂತ ಅನಿಸುತ್ತೆ. ಸೊ ತುಂಬಾ ಚೆನ್ನಾಗಿರುವಂಥ ಕೂಪನ್ಸ್ಗಳನ್ನ ಕೊಟ್ಟಿದ್ರು ನನಗೆ. ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು. ತುಂಬ ಕೂಪನ್ಸ್ಗಳು ಹಾಗೆ ಇದ್ದಾವೆ ನನ್ನ ಹತ್ರ. ಆ್ಯಂಡ್ ಕೆಫೆಗಳಲ್ಲೆಲ್ಲ ಕೂಪನ್ಸ್ಗಳನ್ನ ಯೂಸ್ ಮಾಡಿ ಅಂತ ಕೊಟ್ಟಿದ್ರು. ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಬಟ್ ತುಂಬಾ ಪ್ರೀತಿ ಆಗಿರುವಂಥ ಗುಡ್ಡೀಸ್ನ ಕೊಟ್ಟಿದ್ರು. ಏನೋ ಒಂಥರ ಗುಡ್ಡೀಸ್ ತುಂಬಾ ಚೆನ್ನಾಗಿದೆ ಅಲ್ವಾ. ಆ್ಯಂಡ್ ಒಂದು ಲೆಟರಲ್ಲಿ ಒಂದು ಕೂಪನ್ಸ್ದು ಮೇಯ್ನ್ ಕೂಪನ್ದು ಕಾಸ್ಟ್ಲಿ ಕೂಪನ್ನ ಇಲ್ಲಿ ಮೆನ್ಷನ್ ಮಾಡಿದರು. ಸೊ ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. So thank you so much for these coupons and goodies ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. I am so blessed ಅಂತ ಹೇಳ್ಬೋದು. Thank you so much. So ಈ ಥರ ಇನ್ಫ್ಲೂಯೆನ್ಸರ್ ಮೀಟಪ್ಸು, ಕೊಲಾಬ್ರೇಷನ್ಸು, ಪ್ರಮೋಷನ್ಸ್ ಎಲ್ಲ ಇತ್ತು ಅಂತಂದರೆ ಎಲ್ಲನೂ ಅವರನ್ನೇ ಕೊಟ್ಟು ಕಳಿಸ್ತಾ ಇರ್ತಾರೆ. ಏನೋ ಒಂಥರ ನಮಗೂ ಖುಷಿ ಆಗುತ್ತೆ. ಸೊ ಇವಾಗ ಅಡುಗೆ ಸಮಯ, ಬನ್ನಿ ಅಡುಗೆ ಮಾಡೋಣ.
ಓಕೆ, ಇವತ್ತು ನಮ್ಮ ಮಮ್ಮಿ ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತು ಅಂದರೆ ಯಾವತ್ತೂ ಮಾಡಲ್ವಾ ಅಂತ ಅನ್ಕೋಬೇಡಿ, ಮಾಡ್ತಾರೆ. ಬಟ್ ಇವತ್ತು ಸ್ಪೆಷಲ್ ಡೇ, ಈ ಸಂಡೇ. ಸಂಡೇ ನಮ್ಮ ಮನೆ ನೋಡಿ, ವೆಜ್ಜು ಮಾಡಿದ್ದಂಥ ಮನೆಯೇ ಅಲ್ಲ ನಮ್ಮ ಮನೆ ಸಂಡೇ. ಬಟ್ ಇವತ್ತು ನಮ್ಮ ಮನೆ no non veg, only veg. ತುಂಬ ಜನ ಕೇಳ್ತೀರಾ ನವರಾತ್ರಿ ಅಂತನಾ ಅಂತ. ಇಲ್ಲ, ನವರಾತ್ರಿ ಟೈಮಲ್ಲೇ ನಮಗೆ ಪಕ್ಷ ಅದು ಇದು ಹಬ್ಬಗಳು. ಏನಕ್ಕೆ ಮಮ್ಮಿ, ಏನು ಸಮಾಚಾರ, ಹೆಂಗಿದ್ದೀರಾ?
ಸ್ವಲ್ಪ.
ಮತ್ತೆ ಏನು ಸಮಾಚಾರ, ಏನು ಹಿಂಗೆ ಕಾಣಿಸ್ತಾ ಇದ್ದೀರಾ?
ಹೆಂಗ್ ಕಾಣಿಸ್ತಿದ್ದೀನಿ?
ಏನು ಹಚ್ಚಿದ್ದಾರೆ ಕೇಳಿ ಫ್ರೆಂಡ್ಸ್ ನಮ್ಮ ಮಮ್ಮಿ.
ಹೆಂಗ್ ಕಾಣಿಸ್ತಿದೆ?
ಏನೋ ಹಚ್ಕೊಂಡಿರೋಂಗೆ ಮುಖಕ್ಕೆ ಹಚ್ಚಿದ್ದಾರೆ,
ಹಚ್ಚಿದ್ದೀನಿ. ಬೆಣ್ಣೆ.
ಪ್ಯೂರ್ ಬೆಣ್ಣೆ ಹಚ್ಚಿದ್ದಾರೆ. ಸೊ ಇವತ್ತೇನಕ್ಕೆ ನಮ್ಮನೆ
ಬೆಣ್ಣೆ ಹಚ್ಚೋದ್ರಿಂದ ಏನಾಗುತ್ತೆ ಹೇಳು? ನಿನಗೂ ಹಚ್ಚಿದ್ದೀನಿ ತಾನೇ ನಾನು. ಇವಳು ಬೆಣ್ಣೆ ಹಚ್ಚು ಅಂದ್ರೆ ಆಯಿಲೇ ಆಗುತ್ತೆ ಮಮ್ಮಿ, ನಾನು ಹಚ್ಚಲ್ಲ ಅಂದ್ರೆ ಹಚ್ಚೋ ಹಚ್ಬೇಕಣೆ ಹಚ್ಚಲೇ ಅಂತ ಹಚ್ಚಿದ್ದೀನಿ.
ಬೆಣ್ಣೆ?
ಹಚ್ಚಿದ ಮೇಲೆ ಒಳಗಡೆ ಪಿಂಪಲ್ಸ್ ಸಣ್ಣ ಸಣ್ಣದೆಲ್ಲ ಇರುತ್ತಲ್ಲ, ಅದೆಲ್ಲ ಓಪನ್ ಆಗಿ ಮುಖ ಕ್ಲಿಯರ್ ಆಗಿ ಆಗುತ್ತೆ ಪ್ಯೂರ್ ಬೆಣ್ಣೆನ ಹಚ್ಚಿರೋದ್ರಿಂದ.
ಆಚೆ ಟ್ಯಾನ್ ಎಲ್ಲ ರಿಮೂವ್ ಆಗಿ ಗ್ಲೋ ಆಗಿ
ಮತ್ತು ನಾನು ಹಚ್ಚೋ ಉದ್ದೇಶ ಟ್ಯಾನು ಮತ್ತೊಂದಲ್ಲ, ನನಗದು ಹಚ್ಚಿದ್ರೆ ಏನೋ ಕೂಲ್ ಆದಂಗೆ ಆಗುತ್ತೆ ಕಣ್ಣೆಲ್ಲ, ಬಾಡಿಲಿ ಹೀಟಿಗೆಲ್ಲ ಇರುತ್ತಲ್ಲ ಜಾಸ್ತಿ, ಅದೆಲ್ಲ ಕಡಿಮೆ ಆದಂಗೆ ಆಯಿತು.
ರಿಲ್ಯಾಕ್ಸ್.
ಹಂಗಾಗಿ ನಾನು ಅದನ್ನು ಹಚ್ತಾ ಇದ್ದೀನಿ. ಅಂದರೆ ಯಾವಾಗಲೂ ಬೆಳಿಗ್ಗೆ ಟೈಮ್ ಅಂತೂ ಹಚ್ಚೋಕೆ ಹೋಗ್ಬಿಡಿ, ಯಾಕೆಂದರೆ ನಿದ್ರೆ ಬಂದಂಗೆ ಆಗ್ತಾ ಇರುತ್ತೆ.
ಇದೆ.
ಮತ್ತೆ ಕಣ್ಣ ಹತ್ರ ಏನು ಮಾಡಿ ಗೊತ್ತಾ, ಸ್ವಲ್ಪ ಹಾಕ್ಬಿಟ್ಟು ಮಸಾಜ್ ಮಾಡಿಬಿಟ್ಟು ಅದನ್ನ ಒರೆಸ್ಬಿಡಿ. ಅದಿಲ್ಲ ಅಂದ್ರೆ ಕಣ್ಣಿಗೆಲ್ಲ ಎಳ್ಕೊಂಡು ಅದು ಇನ್ನೂ ನಿದ್ರೆ ಬರ್ತಾ ಇರುತ್ತೆ.
ಓಕೆ.
ಫೇಸ್ ಹಚ್ಬಿಟ್ಟು 1 ಅವರ್ ಆದರೂ ಬಿಡಿ, 2 ಅವರ್ಸ್ ಆದರೂ ಬಿಡಿ, ಒಂದು ಹಾಫ್ ಆನ್ ಅವರ್ ಮೇಲೆ ಎಷ್ಟೊತ್ತಾದರೂ ಬಿಡಿ, ಚೆನ್ನಾಗಿರುತ್ತೆ. ಫೇಸ್ ಗ್ಲೋ ಆಗುತ್ತೆ ಬೆಣ್ಣೆ ಹಚ್ಚೋದ್ರಿಂದ.
ಓಕೆ, ಟ್ರೈ ಮಾಡಿ ರಿಸಲ್ಟ್ ಹೇಳಿ. ಆ್ಯಂಡ್ ಏನಕ್ಕೆ ಇವತ್ತು ಬೆಂಡಿ?
ಬೆಂಡೆಕಾಯಿ ಏನಕ್ಕೆ ಅಂದರೆ
ಸಂಡೇ ಸ್ಪೆಷಲ್ ಯಾಕಿಲ್ಲ?
ಸಂಡೇ ಸ್ಪೆಷಲ್ ಇವತ್ತು ಮಾಡಬಾರ್ದು ಅಂತ.
ಹೌದು.
ಸುಮ್ಮನೆ ನಾನ್ ವೆಜ್ ಎಲ್ಲ ತಿಂದು ತಿಂದು ಇದಾಗಿರುತ್ತಲ್ವ, ಇವತ್ತು ಬೆಂಡೆಕಾಯಿಂದ ಗೊಜ್ಜು ಮಾಡಿಕೊಂಡು ರೈಸ್ ಮಾಡೋಣ. ಇವಾಗೆಲ್ಲ ಬೇಡ, ಸದ್ಯ ಆಯುಧ ಪೂಜೆ ಮಾಡೋಣ.
<laughs> ಓ ಭ್ರಮೆ ಭ್ರಮೆ ಭ್ರಮೆ.
ಅಲ್ಲಿವರೆಗೂ ಏನೂ ಮಾಡೋದು ಬೇಡ ಅಂತ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಆಹಾರ ಮೇಳಕ್ಕೆ ಹೋಗೋಣ ಅಂತ ಇದ್ರು, ಆಯುಧ ಪೂಜೆ ಮುಗಿಲಿ ಅಂತ. ಆಯುಧ ಪೂಜೆ ನಾನ್ ವೆಜ್.
ಏಯ್ ಚಿನ್ನಿ, ಆಹಾರ ಮೇಳಕ್ಕೋಗಿ ನಾನ್ ವೆಜ್ನ ತಿನ್ನೋದು ಹೇಳಿದ್ದ? ಯಾಕೆ ಬೇಡ, ವೆಜ್ಜು ತಿನ್ನು ಬೇಡ, ಸುತ್ತಾಡ್ಕೊಂಡು ಬರೋಣ ನೋಡಿಕೊಂಡು.
ವೆಜ್ಜು.
ಏನು ಹೊರಗಡೆ ಫುಡ್ ಅಂದ್ರೆ ನಾವು ಜಾಸ್ತಿ ಇಷ್ಟಪಡಲ್ಲ ಅಂಥ ಜಾಗಗಳಲ್ಲಿ ಅಲ್ಲಿ ಇಲ್ಲಿ ಅಂತೆಲ್ಲ. ನೋಡೋಣ.
ಓಕೆ.
ಆಹಾರ ಮೇಳಕ್ಕೆಲ್ಲ ನಿನಗೂ ಎಲ್ಲೆಲ್ಲಿಗೂ ಹೋಗೋಕೆ ಇದು ಕೊಟ್ಟಿದಾರಲ್ಲ ಟಿಕೆಟ್ ಎಲ್ಲ, ಹೋಗ್ಬಿಟ್ಟು ಬರೋಣ ಸುಮ್ಮನೆ.
ಇವತ್ತೇ ಇದ್ದಿದ್ದು ಟಿಕೆಟು
ಲೇ ಚಿನ್ನ, ಹೇಳ್ದ ನೀನು ಯಾವಳೆ ನೀನು?
ದಾಂಡ್ಯ. ಅದು ಫುಲ್ ಮುಗಿಯೋವರೆಗೂ ಇರ್ಬೇಕು ಮಮ್ಮಿ.
ಎಷ್ಟೊತ್ತು?
12 ಗಂಟೆ ಮೇಲಾಗುತ್ತೆ. ನಾಳೆ ಬೇರೆ ಬೇರೆ ಪ್ರೋಗ್ರಾಮ್ ಇದೆ, ಆಗೋದಿಲ್ಲ.
ಹೌದಲ್ಲ ನೋಡಿ, ಹೀಗೆ ಬ್ಯುಸಿ ಅಂದರೆ ಏನು ಮಾಡೋಕ್ಕಾಗಲ್ಲ.
ಸೊ ಬರಲೇಬೇಕು. ಅದು ಒಂದು ಟಿಕೆಟ್ಗೆ ಎಷ್ಟು ಗೊತ್ತಾ?
ಎಷ್ಟು?
800 ರುಪೀಸ್ ಒಂದು ಟಿಕೆಟ್ ದಾಂಡ್ಯಗೆ.
ಹೌದಾ? ಯಾರಾದ್ರೂ ಹೋಗ್ತೀವಿ ಅನ್ನೋರ್ಗಾದ್ರೂ ಕೊಡ್ಬೇಕು ತಾನೆ ನೀನು?
ಅಯ್ಯೋ, ಎಲ್ಲ ನನ್ನನ್ನೇ ಹೇಳ್ತಾ ಇದ್ದಾರೆ ಹೋಗ್ತೀರಾ ಹೋಗ್ತೀರಾ ಅಂತ.
ಏಕೆ ಏಕೆ ಅವ್ರು ಯಾರು ಹೋಗ್ತೀವಿ ಅಂತ?
ಕೊಟ್ಟಿರೋರೆಲ್ಲ ಎಲ್ಲ ಸಂಡೇ ಅದು ಇದು ಕಮಿಟ್ಮೆಂಟ್ ಅಲ್ವ ಮಮ್ಮಿ.
ಒಂದು ಟಿಕೆಟ್ಗೆ ಶೂನ್ಯ ಹೋಗೋಣ.
ಅವನಿಗೆ ಹುಷಾರಿಲ್ಲ. ಸೊ ಫ್ರೆಂಡ್ಸ್, ಮೇನ್ ರೀಸನ್ ಅದೇ, ನನ್ನ ತಮ್ಮಂಗೆ ಹುಷಾರಿಲ್ಲ ಅಂತ ನಮ್ಮ ಮಮ್ಮಿ ಇವತ್ತು ವೆಜ್ ಮಾಡ್ತಾ ಇದ್ದಾರೆ, ಬೆಂಡಿ.
ಎಸ್, ನಾನ್ ವೆಜ್ ಕೊಡೋದು ಬೇಡ ಅಂತ.
ಸೊ ಬನ್ನಿ ಇವಾಗ ನಮ್ಮನೆ ಏನು ಗೊತ್ತಾ, ಬೆಂಡೆಕಾಯಿನ ಮೊದಲು ಹಿಂಗೆ ಡ್ರೈ ಫ್ರೈ ಮಾಡೋದು ಚೆನ್ನಾಗಿ.
ಏನು ಹಾಕಿಲ್ಲ ಇಲ್ಲಿ, ಆಯಿಲ್ ಏನು ಹಾಕೊಂಡಿಲ್ಲ.
ನೋ ಆಯಿಲ್ ಏನಿಲ್ಲ, ಅದು ವಾಟರ್ ಎಲ್ಲ ಫುಲ್ಲು ಹಿಂಗಬೇಕು. ನಾವು ವಾಶ್ ಮಾಡಿ.
ಅಲ್ಲಲ್ಲ, ವಾಟರ್ ಹೆಂಗ ಅಂತದ್ದು ಏನೂ ಇಲ್ಲ, ಲೋಳೆ ಲೋಳೆ ಇರುತ್ತಲ್ಲ ಅದೆಲ್ಲ ಇದು ಫ್ರೈ ಮಾಡ್ತಾ ಮಾಡ್ತಾ ಹೋಗುತ್ತೆ.
ಹಾಂ, ಅಂದರೆ ನೀರಿನ ಅಂಶ ಒಬ್ಬೊಬ್ಬರು ಒರೆಸ್ದೆ ಎಲ್ಲ ಹಾಕಿರ್ತಾರಲ್ಲ ಮಮ್ಮಿ.
ಅದು ವಾಟರ್ ಅದೇ ಇರಲ್ಲ ಅದ್ರಲ್ಲಿ, ಯಾರು ಆ ಥರ ಮಾಡಲ್ಲ ಪುಟ್ಟ.
ಹಾಂ
ಬೆಂಡೆಕಾಯಿನ ಯಾವಾಗಲೂ ತೊಳೆದ್ಬಿಟ್ಟು ಹಾಕ್ಬಾರ್ದು. ನಾವು ತರ್ತೀವಲ್ಲ ಮನೆಗೆ, ಆವಾಗಲೇ ತೊಳೆದ್ಬಿಟ್ಟು ನೀಟಾಗಿ ಬಟ್ಟೆಲಿ ಒರೆಸಿ ಎತ್ತಿಡಬೇಕು.
ಹಾಂ, ಬೇಕು ಅಂದರೆ ಒನ್ ಡೇ ಮುಂಚೆನೂ ವಾಶ್ ಮಾಡಿ ಇಡ್ಬೋದಲ್ವಾ?
ಹೌದೌದು, ಇಲ್ಲಾಂದರೆ ಅವ್ರು ಅಡುಗೆ ಮಾಡಿರೋ ಟೈಮಲ್ಲಿ ಕಟ್ ಮಾಡೋಕೆ ಮುಂಚೆ ವಾಶ್ ಮಾಡಿ ಚೆನ್ನಾಗಿ ಬಟ್ಟೆಲಿ ಒರೆಸಿ ನಂತರ ಕಟ್ ಮಾಡಬೇಕು.
ಹ್ಞೂ,
ಇಲ್ಲಾಂದ್ರೆ ಲೋಳೆ ಲೋಳೆ ಸಿಕ್ಕಾಪಟ್ಟೆ ಆಗುತ್ತೆ.
ಲೋಳೆ ಇವಾಗಲೂ ಆಗುತ್ತೆ, ಬಟ್ ಉರಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಒಬ್ಬೊಬ್ರು ಏನು ಮಾಡ್ತಾರೆ, ಡೈರೆಕ್ಟ್ ಆಯಿಲ್ ಹಾಕಿ ಅದಕ್ಕೆ ಬೆಂಡೆ ಹಾಕಿ ಫ್ರೈ ಮಾಡ್ತಾರೆ.
ಹ್ಞೂ
ಆ ಲೋಳೆ ಹೋಗೋವರೆಗೂ ಬಿಡಲ್ಲ.
ನಾವು ಹಂಗೆ ಮಾಡ್ತಾಯಿಲ್ಲ.
ಬಟ್ ಆ ಥರ ನಮಗೆ ಇಷ್ಟ ಆಗಲ್ಲ.
ನಾವೇನು ಮಾಡ್ತೀವಿ ಅಂದರೆ, ಈಗ ಇದ್ರೊಳಗಡೆ ಬರೀ ಬೆಂಡೆಕಾಯಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಡಿಮೆ ಅಂದರೆ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ.
ಹ್ಞೂ,
ನಂತರ ಬೇರೆ ಟೊಮೊಟೊ, ಈರುಳ್ಳಿ, ಹುಣಸೆ ಹುಳಿ ಎಲ್ಲ ಹಾಕೊಂಡು ಒಗ್ಗರಣೆ ಸಪ್ರೇಟ್ ಮಾಡ್ಕೊಳ್ತೀವಿ. ಇದರಿಂದ ತೆಗೆದು ಬಿಟ್ಟು ಬೇರ್ಪಡಿಸ್ಕೊಂಡು.
ಆಮೇಲೆ ಸ್ವಲ್ಪ ಗಟ್ಟಿಗಿರೋ ಪಾತ್ರೆನ ಇಟ್ಕೊಳ್ಳಿ, ಇಲ್ಲಾಂದ್ರೆ ನಾನ್ ಸ್ಟಿಕ್ ಪ್ಯಾನ್ಗಳನ್ನ ಯೂಸ್ ಮಾಡಿ. ಇಲ್ಲ ಅಂದ್ರೆ ಚೆನ್ನಾಗಿ ಕಪ್ಪಾಗ್ಬಿಟ್ಟಿರುತ್ತೆ ಪಾತ್ರೆಗಳು.
ಹೌದು.
ನಾರ್ಮಲ್ ಸಿಲ್ವರ್ದೆಲ್ಲ ಇಟ್ಟರೆ.
ನೋಡಿ ಎಷ್ಟು ಕಲರ್ ಬರ್ತಿದೆ. ಹಂಗಾದ್ರೂ ಕೂಡ ಇದಕ್ಕೆ ಎಣ್ಣೆ ಏನೂ ಹಾಕಿಲ್ಲ ನೋಡಿ. ಲೋಳೆ ಥರ ಏನು ಜಾಸ್ತಿ ಇಲ್ಲ ನೋಡಿ.
ಆ್ಯಂಡ್ ಹೆಲ್ತ್ ಕೂಡ ತುಂಬಾನೇ ಒಳ್ಳೆಯದು.
ಒಳ್ಳೇದು. ಬೆಂಡೆಕಾಯಿ ತಿಂದರೆ ಸಣ್ಣ ಆಗ್ತಾರಂತೆ ಗೊತ್ತಾ?
ಚಪಾತಿಗೆಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಚಪಾತಿ, ಅಕ್ಕಿ ರೊಟ್ಟಿ. ಇನ್ನೊಂದು ಸ್ವಲ್ಪ ಇದೆ.
ಇನ್ನೊಂದು ವಿಷಯ ಗೊತ್ತಾ?
ಏನು?
ನೀನು ಮೊದಲನೇ ಅಡುಗೆ ಮಾಡಿದ್ದು ಬೆಂಡೆಕಾಯಿ.
ಅಯ್ಯೋ, ನಾನು
ಆದ್ರೆ ಅದನ್ನು ಅವ್ವ ತುಂಬಾನೇ ಇಷ್ಟಪಟ್ಟಿದ್ದು, ನಿನಗೆ ನೆನಪಿದ್ಯಾ?
ಗೊತ್ತಿಲ್ಲ ಮ್ಯಾಮ್, ಕಷ್ಟ ಸ್ಟ್ರಗಲ್ ಮಾಡ್ಕೊಂಡು ಮಾಡಿದ್ದೀನಿ ಫ್ರೆಂಡ್ಸ್.
ಅವ್ವ ಹೇಳ್ತಿತ್ತು, ಖಾರನೇ ಆಡಿಸಿಲ್ಲ, ಮಸಾಲೆನೇ ಆಡಿಸಿಲ್ಲ ಅಂದ್ರೆ ನಮ್ಮ ಹಳ್ಳಿ ಭಾಷೆಲಿ ಖಾರ ಅಂತ ಹೇಳ್ತೀವಿ. ಖಾರನೇ ಆಡಿಸ್ತಾನೆ ನನ್ನ ಮಗಳು ಇಷ್ಟು ಚೆನ್ನಾಗಿ ಮಾಡೋಳು ಅಂತ ಸಂತೋಷ ಪಡ್ತಾ. ಟೈಮಲ್ಲಿ ನನಗೆ ಹುಷಾರಿರ್ಲಿಲ್ಲ, ನಾನಂತೂ ತಿಂದಿರ್ಲಿಲ್ಲ.
ಹುಷಾರಿಲ್ಲದೆ ಆಪರೇಷನ್ ಆಗಿತ್ತು.
ಅವ್ವ ಅಂತ ಹೇಳ್ತಿತ್ತು, ಅಷ್ಟು ಚೆನ್ನಾಗಿತ್ತು ಬೆಂಡೆಕಾಯಿ ಗೊಜ್ಜು, ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾಡಿದ್ಲು ಅಂತ.
ಅದೇ ಎಷ್ಟು ಬೇಜಾರು ಮಾಡ್ಕೊಂಡು ಎಷ್ಟು ಹತ್ಕೊಂಡು ಮಾಡಿದ್ದೀನಿ ಗೊತ್ತಾ ಬೆಂಡೆಕಾಯಿನ.
ಯಾಕೆ?
ನನಗೆ ಅಲ್ಲಿವರೆಗೂ ಮಾಡಕ್ ಬರ್ತಿರ್ಲಿಲ್ಲ ಏನೂ, ರೈಸ್ ಒಂದು ಬಿಟ್ರೆ. ನಮ್ಮ ಮಮ್ಮಿಗೆ ಜಾಸ್ತಿ ಹುಷಾರಿಲ್ಲದೆ ಮೇ ಬಿ ಆಪ್ರೇಷನ್ ಆಗಿತ್ತಾ ಇಲ್ಲ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗೋಗಿತ್ತು ತುಂಬ. ಆವಾಗ ನಮ್ಮ ಮಮ್ಮಿ ಹತ್ರನೇ ಕಷ್ಟಪಟ್ಟು ಹೇಳಿಸ್ಕೊಂಡು, ಅವ್ರು ಕಷ್ಟಪಟ್ಟೆ ಹೇಳಿದ್ದಾರೆ ಆ ಟೈಮಲ್ಲಿ, ಹೆಂಗೋ ಮಾಡೇ ಬೇಡ ಅನ್ಕೊಂಡು ಮಾಡಿದ್ದೆ, ಚೆನ್ನಾಗಿತ್ತಂತೆ. ಅದು ಫಸ್ಟ್ ಅಡುಗೆ ಮಾಡಿದ್ದು ನಾನು, ಸಫರ್ ಮಾಡ್ಕೊಂಡು ತುಂಬಾನೇ.
ಇರಲಿ ಪುಟ. ಅದೇ ಇವಾಗ ನೀನು ಮಾಡೋ ಅಡುಗೆ ಎಲ್ಲ ಹೂವು ಇದ್ದಿದ್ರೆ ನೋಡ್ಬಿಟ್ಟಿದ್ರೆ ಎಷ್ಟು ಸಂತೋಷ ಪಟ್ಬಿಡ್ತಿದ್ಲು, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ನೋಡಿ ಫುಲ್ ಫ್ರೈ ಆಯಿತು.
ಇವಾಗ ಬೇರೆ ಪ್ರೊಸೀಜರ್ ಇರುತ್ತೆ, ಬನ್ನಿ ಮಾಡೋಣ.
ಎಸ್.
ಇವಾಗ ನೀವು ನೋಡ್ತಾ ಇರ್ಬೋದು, ಇದನ್ನ ಇವಾಗ ಫ್ರೈ ಮಾಡಿದ್ದಾರೆ. ಸ್ವಲ್ಪ ಏನು ಈರುಳ್ಳಿ, ಟೊಮಾಟೊ, ಹುಣಸೆ ಹುಳಿ,
ಈರುಳ್ಳಿ, ಟೊಮೊಟೊ, ಹುಣಸೆ ಹುಳಿ, ಬೆಂಡೆಕಾಯಿ ಬೇರೆ ಫ್ರೈ ಮಾಡಿಕೊಂಡು, ಮತ್ತು ಈರುಳ್ಳಿ ಒಗ್ಗರಣೆ ಹಾಕಿ, ಟೊಮೊಟೊ ಒಗ್ಗರಣೆಗೆ ಹಾಕ್ಬಿಟ್ಟು, ಬೆಂಡೆಕಾಯಿ ಹಾಕ್ಬಿಟ್ಟು, ಆಮೇಲೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಹುರಿದಿದ್ದೀನಿ ನೋಡು. ಇಲ್ಲೇ ಬೆಂದೋಗ್ಬಿಟ್ಟೈತೆ ಪುಟ.
ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹೌದು,
ಇದಕ್ಕೆ ಸಾಲ್ಟ್ ಹಾಕ್ಬಿಟ್ಟು ತಿಂತಾರೆ ಮಮ್ಮಿ, ಚೆನ್ನಾಗಿರತ್ತೆ ಮಮ್ಮಿ.
ತಿನ್ಬೋದು ಪುಟ್ಟ ಹಿಂಗೇನೆ. ಖಾರದ ಪುಡಿ ಒಂಚೂರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ತಿರ್ತು. ಇದಕ್ಕೆ ಇನ್ನೇನು ಹಾಕಿಲ್ಲ ನಾವು. ಒಂದು ಸ್ಪೂನು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಇಷ್ಟೇನೆ ಹಾಕೊಂಡು ಹಿಂಗೆ ರುಬ್ಕೊಂಡಿರೋದು.
ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ. ನಿಮಗೆ ಖಾರದ ಪುಡಿ ಇದನ್ನೆಲ್ಲ ರುಬ್ಬೋ ಅವಶ್ಯಕತೆ ನಮ್ಗೆ ಇಷ್ಟ ಇಲ್ಲ ಅಂತ ಅಂದರೆ ಡೈರೆಕ್ಟ್ ಖಾರದ ಪುಡಿ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಅಲ್ವಾ ಮಮ್ಮಿ?
ಹಾಂ ಪುಟ್ಟ, ಜಾಸ್ತಿ ಏನಿಲ್ಲ, ಸಿಂಪಲ್. ಅಂದರೆ ನಾನು ಸ್ವಲ್ಪನೇ ಹಾಕ್ಬೇಕಾಗಿರ್ಲಿ ಅಂತ. ಯಾಕೆ ಖುಷು ಇದು ಉದ್ದ ಬೆಳ್ಕೊಂಬಿಡ್ತಲ್ಲ ನಮ್ಮ ಖುಷ್ ಬೇಬಿ.
ಸೊ ಸಖತ್ ಟೇಸ್ಟಿಯಾಗಿ, ಡೆಲಿಷಿಯಸ್ ಆಗಿ, ಅಮೇಝಿಂಗ್ ಆಗಿರುತ್ತೆ.
ಎಸ್,
ಇರು, ನಾನು ಇವಾಗ ಕ್ಲೀನ್ ಮಾಡಬೇಕು. ಸೊ ಇಷ್ಟೇನೆ ಎಲ್ಲರೂ.
ಸಖತ್ತಾಗಿರುತ್ತೆ ಬೆಂಡೆಕಾಯಿ ಗೊಜ್ಜು ಚಪಾತಿಗೆ, ರೈಸ್ಗೆ. ವಾವ್.
ಹುಣಸೆ ಹುಳಿ ಬಿಡೋದು ಮರಿಬೇಡಿ ಅಷ್ಟೆ.
ಹುಣಸೆ ಹುಳಿ ಹಾಕ್ಲಿಲ್ಲ ಅಂದರೆ ಬೆಂಡೆಕಾಯಿ ಗೊಜ್ಜೆ ಆಗಲ್ಲ. ನೋಡು ಪುಟ್ಟ ಎಷ್ಟು ಚೆನ್ನಾಗಿದೆ.
ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ.
ಇದಕ್ಕೊಂದು ಚಪಾತಿಗೆ ಏನಾದ್ರು ಬೇಕು ಅಂದರೆ ಒಂದು ನೋಡಿ ಇಷ್ಟೇ ನೀರು, ಜಾಸ್ತಿ ಏನೇ ಇಲ್ಲ, ಇಷ್ಟೇ. ಇಷ್ಟು ಹಾಕ್ಬಿಟ್ಟು ರೋಟಿ ಚಪಾತಿಗೆ ಸ್ಲೋ ಊರಿನಲ್ಲಿ ಸ್ವಲ್ಪ ಕುದಿ ಬರ್ಸ್ಕೊಬಿಟ್ಟು ಬೇಯಕ್ಕೆ ಇಟ್ಕೊಬಿಟ್ರೆ ಸಾಕು. ಒಂಚೂರು ಹಿಂಗೆ ನೀರು ಹಾಕ್ಬಿಟ್ಟು ಹಿಂಗೆ ಇಷ್ಟು ಸಾಕು ಪುಟ್ಟ ಅನ್ಕತ್ತೆ ಪುಟ್ಟ. ಹಾಂ, ಓ ಚಪಾತಿ ರೋಟಿಗೆ.
ಸಖತ್ತಾಗಿರುತ್ತೆ ಅಂತೀರಾ?
ನಾನು ರೈಸ್ ಕಲ್ವ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಬೇಯಿಸ್ಕೊಳ್ಳೋಣ ಅಷ್ಟೇ, ಜಾಸ್ತಿ ಹಾಕಲ್ಲ ಈಗಲೂ.
ಓಕೆ, ಇಲ್ಲ ತಗೊಳ್ಳಿ.
ಇಷ್ಟು ಹಾಕ್ಬಿಟ್ಟು, ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಸ್ಲೋ ಊರಿನಲ್ಲೇ ಬೇಯಿಸ್ಕೊಬಿಟ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಖತ್ತಾಗಿರುತ್ತೆ. ರೈಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕೊಂಡೆ, ಸಾಕು. ಈಗ ಬೇಯಿಸ್ಕೊಂಡ್ರೆ ಒಂದು 10 ನಿಮಿಷ, ವಾವ್, ಬೆಂಡೆಕಾಯಿ ಗೊಜ್ಜು ಹೆಂಗಿರುತ್ತೆ ಗೊತ್ತಾ? ರೈಸ್ಗೆ ಸಖತ್ತಾಗಿರುತ್ತೆ.
ಆಮೇಲೆ ಮುದ್ದೆಗೆಲ್ಲ ಏನಷ್ಟು?
ಮುದ್ದೆಗೆ ಚೆನ್ನಾಗಿರುತ್ತೆ ಪುಟ್ಟ, ಇಲ್ಲ ಅಂತಲ್ಲ.
ನಾವು ಹುಳಿ ಹುಳಿ ಆಗಿರೋದಕ್ಕೆ ರೈಸ್ಗಂತೂ ಚಿಂದಿ.
ರೈಸ್ ಗೊತ್ತಲ್ಲ. ಎಸ್.
ಸೊ ಏನಿಲ್ಲ, ಒಂದು 5 ಮಿನಿಟ್ ಅಷ್ಟೇ ಇದು. ಚೆನ್ನಾಗಿ ಕುಕ್ ಆಗಬೇಕು. ಆಮೇಲೆ ತೋರಿಸ್ತೀನಿ ಲಾಸ್ಟಲ್ಲಿ.